ಪ್ರತಿ ಗ್ರಾಮಿಗೆ ಇನ್ನೂರೈವತ್ತು ರೂಪಾಯಿ ಲೆಸ್ ಮಾಡಿ ಕೊಡ್ತಾ ಇದ್ದೇನೆ.
ಮಾಡಿ ಕೊಡ್ತೀರಾ?
ಹೌದು, ಎಂಟು ಗ್ರಾಮಿಗೆ ಟೋಟಲ್ ನಿಮಗೆ ತೊಂಬತ್ತ ಎರಡು ಸಾವಿರ ರೂಪಾಯಿ ಎಲ್ಲ making charge G S T ಆಗುವ ಅಷ್ಟು ಬರುತ್ತೆ.
ಓಕೆ ಓಕೆ,
ಬಟ್ ಎಂಟು ಗ್ರಾಮಿಗೆ ಇನ್ನೂರೈವತ್ತು ರೂಪಾಯಿಗೆ ನಿಮಗೆ ಎಕ್ಸಾಕ್ಟ್ ಟೂ ತೌಸಂಡ್ ರುಪೀಸ್ ಲಾಭ ಪಡಿಬೋದು. ಹೌದು ಹೌದು ಹೌದು.
ಲಾಭ ಆಗತ್ತೆ ನಿಜವಾಗ್ಲೂ, ವರ್ತ್ ಅವರಿಗೆ, ವರ್ತ್ ಅಲ್ವಾ?
ದೊಡ್ಡ ಕರಿಮಣಿ ಪರ್ಚೇಸ್ ಮಾಡೋರು ಒಂದು ಗ್ರಾಮ್ನಷ್ಟು ಉಳಿತಾಯ ಆಗ್ತದೆ.
ಓಕೆ okay okay
ಸುಮ್ಮನೆ ನೋಡಿ ಬರುವ ಅಂತ ಬಂದದ್ದು. ಬಂದ ಮೇಲೆ ತುಂಬ ಖುಷಿ ಆಯಿತು ನೋಡಿ.
okay
ಅಂದರೆ ನಮ್ಮದೊಂದು ಅಂದಾಜು ಬಜೆಟಿಗೆ ಒಳ್ಳೆಯ ಡಿಸೈನಿನ ಇಷ್ಟ ಆಗುವಂಥ ಕರಿಮಣಿ ಕಲೆಕ್ಷನ್ಸ್ ತುಂಬ ಇದೆ.
okay
ಡಿಸೈನ್ ಬೇಕು, ಗೋಲ್ಡ್ ಕಾಣಬೇಕು, ಮನಿ ಕಮ್ಮಿ ಕಾಣಬೇಕು ಅಂತ ಹೇಳಿದ್ರೆ ಅಂಥದ್ದಿದೆ.
design ಕಾಣಬೇಕು ಅಂತ. ಹಾಂ, ಓಕೆ
ಫಾರ್ಟಿ ಗ್ರಾಮ್ಸ್ ಎಬೋವ್ ಕರಿಮಣಿ ತಗೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಬೇರೆ ಚಿನ್ನ ತಗೊಳ್ತಾರೆ, ಅವರಿಗೆ ಈ ಕರಿಮಣಿ ಆಫರನ್ನೇ ಅದಕ್ಕೆ ಕೊಡ್ಬೋದು.
ಓಕೆ
ಈಗ ಐದು ಪೌನು ಚಿನ್ನ ಕರಿಮಣಿ ಏನಾದರೂ ತಗೊಳ್ತಾರೆ ಅಂದರೆ ಈ ಐದು ಪೌನ್ನ ಮೇಲೆ ಚಿನ್ನ ತಗೊಳ್ಳೋರಿಗೆ additional ಏನು ನೆಕ್ಲೆಸ್ ತಗೊಳ್ತಾರೆ, ಬ್ಯಾಂಗಲ್ ತಗೊಳ್ತಾರೆ, ಅದಕ್ಕೂ ನಾನು ಆ ಆಫರನ್ನು ಅಪ್ಲಿಕೇಬಲ್ ಮಾಡ್ಬೋದು.
ಕೊಡ್ತಾ okay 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 ಕೊಡ್ತೀರಾ, ಮಾಡಿ ಕೊಡ್ತೀರಾ?
ಹೌದು, ಇದು ಆ್ಯಕ್ಚುಲಿ ತರ್ಟ್ ಟ್ವೆಂಟಿ ಏಯ್ಟ್ ಗ್ರಾಮ್ಸ್ ಇರುತ್ತೆ ಅಷ್ಟೇ.
ಓಕೆ, ಬಟ್ ನೋಡಲಿಕ್ಕೆ ಅಬ್ಬರ ಇದೆ, ಅಬ್ಬರ ಇದೆ.
ನೋಡಲಿಕ್ಕೆ ಅಬ್ಬರ ಇದೆ. ಇದು ಆ್ಯಕ್ಚುಲಿ ನಿಮಗೆ ನೋಡುವಾಗ ಒಂದು ಎಷ್ಟು ಫೈವ್ ಪೌನ್ನಾಗಿ ಕಾಣ್ಬೋದು, ಜಸ್ಟ್ ಮೂರು ಮುಕ್ಕಾಲು ಪೌನ್ ಇದೆ.
ಹೌದು ಹೌದು, ಓಕೆ, ಹಾಂ,
ಹತ್ತು ಗ್ರಾಮ್ ಡಿಫರೆನ್ಸ್ ಕಾಣ್ತದೆ ನಿಮಗೆ ಕಣ್ಣಿಗೂ ತೂಕಕ್ಕೂ.
ಹೌದು ಹೌದು, ತೂಕಕ್ಕೆ ಹೌದು. ನಮಸ್ಕಾರ. ಇತ್ತೀಚೆಗೆ ಓಪನ್ ಆಗಿರುವಂತಹ sullia ದ ಸ್ವರ್ಣಂ ಜ್ಯುವೆಲರಿಗೆ ನಾನು ಓಪನಿಂಗ್ಗೆ ಬಂದಾಗ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇತ್ತು. ಸೊ ಹಾಗಾಗಿ ವಿಡಿಯೋದ ಎಂಡಿಗೆ ಹೇಳಿದ್ದೆ ನಾನು, ಪುನಃ ಬರ್ತೀನಿ, ಪುನಃ ಬಂದು ಈ ಸ್ವರ್ಣಂ ಜ್ಯುವೆಲರಿ ಇರುವಂತಹ ಕಲೆಕ್ಷನ್ಗಳನ್ನ ತೋರಿಸ್ತೀನಿ ಅನ್ನುವಂತಹ ಮಾತನ್ನ ನಿಮಗೆ ಹೇಳಿದ್ದೆ. ಸೊ ಹಾಗಾದ್ರೆ ಇವತ್ತು ನಾನು ಬೇಗ ಬಂದಿದ್ದೇನೆ, ಯಾಕೆ ಅಂತ ಹೇಳಿದ್ರೆ ಒಂದು ಸರ್ಪ್ರೈಸ್ ಮೂಲಕ. ಹೌದು, ನಮ್ಮ sullia ದ ಸರ್ಕಾರಿ ಬಸ್ ಸ್ಟ್ಯಾಂಡ್ನ ಕರೆಕ್ಟ್ ಸೂಂತೋಡು ಬಿಲ್ಡಿಂಗ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸ್ವರ್ಣಂನಲ್ಲಿ ನಿಮಿಗಾಗಿ, ಮಹಿಳೆಯರಿಗಾಗಿ ಒಂದು ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಕರಿಮಣಿ ಮೇಳ ನಡೀತಾ ಇದೆ ಆಗಸ್ಟ್ ಎಂಟರಿಂದ ಹತ್ತರ ತನಕ. ಸೊ ಹಾಗಾಗಿ ಎಲ್ಲ ಕರಿಮಣಿಗಳ ಮೇಲೆ ಗ್ರಾಮಿಗೆ ಇನ್ನೂರ ಐವತ್ತು ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇದೆ. ಇವತ್ತು ನಾನು ಇಲ್ಲಿ ಎಲ್ಲ ಕರಿಮಣಿ ಕಲೆಕ್ಷನ್ಗಳನ್ನ ನಿಮಗೆ ತೋರಿಸ್ತೀನಿ, ಪರಿಚಯ ಮಾಡಿಸ್ತೀನಿ, ಜೊತೆಗೆ ಮಾಲಕರನ್ನು ಕೂಡ ಮಾತಾಡಿಸ್ತೀನಿ, ಯಾವ ರೀತಿಯ ಕರಿಮಣಿ ಕಲೆಕ್ಷನ್ಗಳಿವೆ, ಜೊತೆಗೆ ಎಷ್ಟು ರೇಟಿಂದ ಪ್ರಾರಂಭವಾಗುತ್ತೆ ಎಲ್ಲವನ್ನ ತೋರಿಸ್ತೀನಿ, ಬನ್ನಿ.
ನಾನು ಹೇಳಿದೆ ಮಾಲಕರನ್ನ ಮಾತಾಡಿಸ್ತೀನಿ ಅಂತ. ನಾನು ಆವಾಗಲೇ ಬಂದೆ, ಬಂದು ಹಾಫ್ ಆನ್ ಅವರ್ ಆಗ್ತಾ ಬಂತು. ಬಟ್ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇದೆ ಕರಿಮಣಿ ಮೇಳಕ್ಕೆ. ಮಾಲಕರು ಬ್ಯುಸಿಯಾಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನಾನು ಬಂದು ಹಾಫ್ ಆನ್ ಅವರ್ ಆಗ್ ಆಯ್ತಾ ಬಂತು.
ಹೌದು
ಮೊನ್ನೆ ಓಪನಿಂಗ್ ಕೂಡ ಅಷ್ಟೇ, ನಾನು ರಿಟರ್ನ್ ಹೋದೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಅಷ್ಟು ಕ್ರೌಡ್ ಇತ್ತು. ಸೊ ಹಾಗಾಗಿ ನಾನು ಪ್ರಾಮಿಸ್ ಮಾಡಿದೆ ವಾಪಸ್ ಬಂದು ನಿಮಗೆಲ್ಲ ಕಲೆಕ್ಷನ್ಗಳನ್ನು ತೋರಿಸ್ತೀನಿ ಅಂತ ಹೇಳಿದೆ. ಬಟ್ ವಾಪಸ್ ಇವತ್ತು ನೀವು ನಮ್ಮನ್ನು ನಿಮ್ಮ ನೀವು ನಮ್ಮನ್ನು ಕರೆಸಿದ್ದೀರಾ, ಕರಿಮಣಿ ಮೇಳ ಆಯೋಜನೆ ಮಾಡಿದ್ದೇವೆ ಅಂತ ನಮ್ಮ sullia ಜನತೆಗಾಗಿ.
ಹೌದು ಹೌದು,
ಸೊ ಹಾಗಾಗಿ ಕಾಲ್ ಕೂಡ ಬರ್ತಾ ಇದೆ ನಿಮಗೆ ಅಲ್ವಾ?
ಖಂಡಿತ.
ಒಳ್ಳೆ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇದೆ. ಫಸ್ಟ್ ನಿಮಗೆ ಕಂಗ್ರ್ಯಾಚುಲೇಷನ್ಸ್.
Thank you.
So ಹೇಗಿದೆ ಸರ್ ರೆಸ್ಪಾನ್ಸ್? ಅಂದರೆ ಫಸ್ಟ್ ನೀವು ಈಗ ಸ್ವರ್ಣಂ ಜ್ಯುವೆಲ್ಲರಿ ಕರಿಮಣಿ ಮೇಳ ಮತ್ತೆ ಮಾತಾಡುವ, ಹೇಗಿದೆ ನಿಮಗೆ ರೆಸ್ಪಾನ್ಸ್ ಅಂತ?
Okay, ಒಂದು ಫಸ್ಟ್ ನಾವು ಈಗ ಬಂದಾಗ ಎಕ್ಸ್ಪೆಕ್ಟೇಷನ್ ಮಾಡಿ ಬಂದಿರಲಿಲ್ಲ ಇಷ್ಟೊಂದು ಇರ್ಬೋದು ಅಂತೇಳಿ.
ಓಕೆ ಓಕೆ
ನಾವು ನಿಮ್ಮ ಫಸ್ಟ್ ವಿಡಿಯೋ ಬಿಟ್ಟಾಗ ವ್ಯಾಕ್ಸ್ ನೆಕ್ಲೆಸ್ ಅಂತ ಏನು ನನಗೆ ಸುಮಾರು ಮೈಸೂರು, ಈಚೆ ಶಿವಮೊಗ್ಗ, ಆಲ್ಮೋಸ್ಟ್ ಮಂಗಳೂರು, ಉಜಿರೆ, ಚಾರ್ಮಾಡಿ ಈಚೆಯಿಂದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ನೀವು ಚಿನ್ನನೇ ಕೊಡ್ತಾ ಇದ್ದೀರಾ ಟೆನ್ ತೌಸಂಡ್ ಹೌದಾ ಅಂತೇಳಿ ಆ ಫೋಟೋ ಎಲ್ಲ ಕಳಿಸಿ ಹಾಗೆ ಖುಷಿಯಾಗಿ ಬಂದು ಎಷ್ಟೋ ಜನ ಕೊಂಡೋದವರಿದ್ದಾರೆ.
ಹಾಂ ಹೌದು ಹಾಂ ಓಕೆ. ಸತ್ಯವಾ ಅಂತ ಕೇಳ್ತಾರೆ ಅಲ್ಲ ಫಸ್ಟಿಗೆ. ಹೌದು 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 ಓಕೆ ತಗೊಂಡೋಗಿದ್ದಾರೆ. ಓಕೆ ಹೌದು
ಹೇಗಿದ್ರು ಫ್ರೀ ಬಸ್ ಇದೆ, ಫ್ರೀ ಬಸ್ಸಲ್ಲಿ ಲೇಡೀಸ್ ಬರ್ತಾರೆ, ಸಂಜೆ ಆಗುವಾಗ ಪುನಃ ಮನೆಗೆ ಹೋಗುವಂಥ ವ್ಯವಸ್ಥೆ ಆಗ್ತದೆ.
ಓಕೆ
ಸೊ that ಎಷ್ಟೋ ಜನ ಬಂದರು ಅವ್ರಿಗೆ ಖುಷಿಯಾಗಿದೆ. ಬಟ್ ನಮ್ಮಲ್ಲಿ ಇರುವ ಎಲ್ಲ ಅವರಿಗೆ ಸಹ ಒಂದು ಬಜೆಟ್ ಫ್ರೆಂಡ್ಲಿ ಇದೆ.
ಓಕೆ ಓಕೆ ಫ್ರೆಂಡ್ಲಿ ಇದೆ. ಓಕೆ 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 ಓಕೆ
ಮಿಡ್ಲ್ ಕ್ಲಾಸ್ ಜನರು ಇರ್ಬೋದು, ಹೈ ವ್ಯಾಲ್ಯೂ ಇರ್ಬೋದು, ಎಲ್ರಿಗೂ ಬೇಕಾದ ಐಟಮ್ ಸಿಗುವಾಗ ಅವರು ಬಂದು ಖುಷಿಯಾಗಿ ಹೋಗಿದ್ದಾರೆ.
ಹೋಗಿದ್ದಾರೆ.
Hundred percent.
Okay, ಇವಾಗ ನೀವು ಕರಿಮಣಿ ಮೇಳವನ್ನು ಆಯೋಜನೆ ಮಾಡಿದ್ದೀರಾ, ಯಾವ ರೀತಿ ಸರ್? ನೀವು ಗ್ರಾಮ್ಗೆ ಇನ್ನೂರ ಐವತ್ತು ರೂಪಾಯಿ ಕಡಿತ ಅಂತ ಹಾಕಿದ್ದೀರಾ, ಬೋರ್ಡ್ ಕೂಡ ನೋಡಿದೆ ನಾನು. ಸೊ ಹಾಗೆ ಯಾವ ರೀತಿ ಇದೆ ಅಂತ?
ಅಂದರೆ ವರಮಹಾಲಕ್ಷ್ಮಿ ನಾವು ಫ ಈ ತಿಂಗಳಲ್ಲಿ ಫಸ್ಟ್ ಆಚರಣೆ ಮಾಡ್ತಿರುವಂಥದ್ದು ನಾವು ಶೋರೂಮ್ ಓಪನ್ ಆದಮೇಲೆ.
Okay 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 okay
so ಆ ಲೆಕ್ಕದಲ್ಲಿ ಮಹಿಳೆಯರಿಗೆ ಏನಾದರೂ ಕೊಡಬೇಕು ಅಂತ ಹೇಳುವಂಥದ್ದು.
okay okay
ಏನಂತೇಳಿ ಇಲ್ಲಿ ನಿಮ್ಗೆ ಗೊತ್ತಿರುವ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಂಗಲಸೂತ್ರ ತುಂಬ ಅದಕ್ಕೆ ರೆಸ್ಪೆಕ್ಟ್ ಇದೆ.
ಹೌದು ಹೌದು ಹಾಂ ಹೌದು ಹೌದು
ಸೊ that ನಾವು ಯಾಕೆ ಅದರ ಮೇಲೆ ಕೊಡಬಾರ್ದು ಅಂತ ಹೇಳಿ exchange ಇರ್ಬೋದು ಅಥವಾ ಹೊಸ ಮದುವೆಗೆ ಖರೀದಿ ಇರ್ಬೋದು, ಇಂಥ ಅಥವಾ ಡೈಲಿ ವೇರ್ ಆಫೀಸ್ ವೇರ್ ಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡಿರ್ಬೋದು.
okay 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 ಹೌದು ಹೌದು ಓಕೆ
ರೇಟ್ ಜಾಸ್ತಿ ಆಗ್ತಾ ಉಂಟು, ಸೊ ಕನ್ಫ್ಯೂಷನ್ ಇರುತ್ತೆ. ಸೊ ಅದಕ್ಕೆ ನಾನು ಪರ್ ಅವ್ರು ಏನು ಪರ್ಚೇಸ್ ಮಾಡ್ತಾರೆ ಪ್ರತಿ ಗ್ರಾಮಿಗೆ ಇನ್ನೂರೈವತ್ತು ರೂಪಾಯಿ ಲೆಸ್ ಮಾಡಿ ಕೊಡ್ತಾ ಇದ್ದೇನೆ.
ಓಕೆ ಮಾಡಿಕೊಡ್ತೀರಾ.
ಹೌದು
ಅಂದರೆ ಇವಾಗ ಒಂದು ಅಂದರೆ ಒಂದು ಪೌನಿನ ಚೈನ್ ಅಂತ ಇಟ್ಕೊಳ್ಳುವ, ಎಷ್ಟು ಬರುತ್ತೆ ಸರ್, ಹೇಗೆ ಅಂತ ಈಗ?
ಹೌದು.
ಯಾಕೆ?
ಈಗ ಎಂಟು ಎಂಟು ಗ್ರಾಮ್ ಬರುತ್ತೆ. ಎಂಟು ಗ್ರಾಮ್ ಏನು ಟೋಟಲ್ ನಿಮಗೆ ತೊಂಬತ್ತ ಎರಡು ಸಾವಿರ ರೂಪಾಯಿ ಎಲ್ಲ making charge, G S T ಆಗುವ ಅಷ್ಟು ಬರುತ್ತೆ.
ಓಕೆ ಓಕೆ
ಬಟ್ ಎಂಟು ಗ್ರಾಮಿಗೆ ಇನ್ನೂರೈವತ್ತು ರೂಪಾಯಿಗೆ ನಿಮಗೆ ಎಕ್ಸಾಕ್ಟ್ ಟೂ ತೌಸಂಡ್ ರುಪೀಸ್ ಲಾಭ ಪಡಿಬೋದು. ಹೌದು ಹೌದು ಹೌದು.
ಲಾಭ ಆಗತ್ತೆ ನಿಜವಾಗ್ಲೂ, ವರ್ತ್ ಅವರಿಗೆ, ವರ್ತ್ ಅಲ್ವಾ?
ಈಗ ಲಾಂಗ್ ಕರಿಮಣಿ ಚೇಂಜ್ ಮಾಡಿದರೆ ಒಂದು ನಲ್ವತ್ತು ಗ್ರಾಮ್ ಚೇಂಜ್ ಮಾಡಿದ್ರೆ ಅರೌಂಡ್ ಟೆನ್ ತೌಸಂಡ್ ಅಂದರೆ ಒಂದು ಗ್ರಾಮ್ ಉಳಿತದೆ ಅವರಿಗೆ.
ಓಕೆ ಓಕೆ ಓಕೆ
ದೊಡ್ಡ ಕರಿಮಣಿ ಪರ್ಚೇಸ್ ಮಾಡೋರು ಒಂದು ಗ್ರಾಮ್ನಷ್ಟು ಉಳಿತಾಯ ಆಗ್ತದೆ ಅಲ್ಲಿ.
ಓಕೆ ಹಾಂ, ಎಕ್ಸ್ಚೇಂಜ್ ಇದೆ, ಎಕ್ಸ್ಚೇಂಜ್ ಇದೆ.
ಹೌದು,
ಕರಿಮಣಿ ಮೇಳ ಅಂದರೆ ನೀವು ಆರ್ಡ್ರ್ ಕೊಟ್ಟರೆ ಡಿಸೈನ್ ತೋರಿಸಿದ್ರೆ ಮಾಡಿ ಕೊಡ್ತೀರಾ?
ವಿದಿನ್ ಸೆವೆನ್ ಡೇಸ್.
ಸೆವೆನ್ ಡೇಸಲ್ಲಿ ಮಾಡಿ ಕೊಡ್ತೀರಾ?
ಹೌದು ಹೌದು.
ಓಕೆ. ಅಂದರೆ ಇವಾಗ ಒಬ್ಬರು ಪಾಪದವರು ಬರ್ತಾರೆ ಇಟ್ಕೊಳ್ಳಿ ಸರ್, ನನಗೆ ಸಣ್ಣ ಚೈನ್ ಸಾಕಪ್ಪ ಅಂತ ಹೇಳ್ತಾರೆ.
ಹೌದು,
ಸೊ ಎಷ್ಟು ರೇಟಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮದು ಹೇಗೆ?
ಮಿನಿಮಮ್ ಅಂದರೆ ಟೂ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ ಶಾರ್ಟಲ್ಲಿ.
ಓಕೆ ಓಕೆ, ಇದು ಫ್ಯಾಷನ್ actually.
ಟೂ, ಹೌದು, ಇದು real fashion, two grams zero beads ಅಂತ ಹೇಳ್ತೇವೆ.
Okay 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 okay
ಆಮೇಲೆ ಬಂದರೆ ಅಫಿಷಿಯಲ್ ವೇರು ಇಲ್ಲಿ ನೋಡ್ಬೋದು, four grams five grams start ಇದೆ.
ಹಾಂ ಓಕೆ, ಡಿಸೈನ್ ಕಾಣಬೇಕು.
ಡಿಸೈನ್ ಬೇಕು, ಗೋಲ್ಡ್ ಕಾಣಬೇಕು, ಮನಿ ಕಮ್ಮಿ ಕಾಣಬೇಕು ಅಂತ ಹೇಳಿದ್ರೆ ಅಂಥದ್ದಿದೆ.
ಹಾಂ ಓಕೆ
ಹಾಗೇನು ಲಾಂಗಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬೇರೆ ಬೇರೆ ವೆರೈಟಿ ಡಿಸೈನ್ಸ್ ಇದೆ.
ಓಕೆ ಓಕೆ ಓಕೆ
ಅರೌಂಡ್ ಲಾಂಗಲ್ಲಿ ಕೂಡ ಹನ್ನೆರಡು ಗ್ರಾಮಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
ಓಕೆ
ಹನ್ ಲಾಂಗ್ ಇಪ್ಪತ್ತ ನಾಲ್ಕು ಇಂಚು ಹನ್ನೆರಡರಿಂದ ಇನ್ನೂರು ಗ್ರಾಮ್ಗಳು ಬೇರೆ ಬೇರೆ ವೆರೈಟಿ ಮಾಡ್ತಾ ಇದ್ದೇವೆ.
okay ಮಾಡ್ತಾ ಇದ್ದೀರಾ.
ಹೌದು,
ಈಗ ಮದುವೆ ಪಾರ್ಟಿ ಬಂದರು ಅಂತ ಹೇಳಿ ಇಟ್ಕೊಳ್ಳಿ, ಸೊ ಅವರಿಗೆ ಇನ್ನೂ ಡಿಸ್ಕೌಂಟ್ ಮಾಡುವಂಥದ್ದು ಏನಾದರೂ ಇದೆಯಾ ನಿಮಗೆ ಸ್ಪೆಷಲ್ ಆಗಿ ಏನಾದರೂ?
ಖಂಡಿತವಾಗಿಯೂ.
ಹೌದು,
ಸಪೋಸ್ ಅವರು ಒಂದು ಫಾರ್ಟಿ ಗ್ರಾಮ್ಸ್ ಎಬೋವ್ ಕರಿಮಣಿ ತಗೊಳ್ತಾ ಇದ್ದಾರೆ ಅಂತ ಹೇಳಿದರೆ, ಅವರು ಬೇರೆ ಚಿನ್ನ ತಗೊಳ್ತಾರೆ, ಅವರಿಗೆ ಈ ಕರಿಮಣಿ ಆಫರನ್ನೇ ಅದಕ್ಕೆ ಕೊಡ್ಬೋದು.
ಓಕೆ
ಈಗ ಐದು ಪೌನು ಚಿನ್ನ ಕರಿಮಣಿ ಏನಾದರೂ ತಗೊಳ್ತಾರೆ ಅಂದರೆ, ಈ ಐದು ಪೌನ್ನ ಮೇಲೆ ಚಿನ್ನ ತಗೊಳ್ಳೋರಿಗೆ additional ಏನು ನೆಕ್ಲೆಸ್ ತಗೊಳ್ತಾರೆ, ಬ್ಯಾಂಗಲ್ ತಗೊಳ್ತಾರೆ, ಅದಕ್ಕೂ ನಾನು ಆಫರನ್ನು ಅಪ್ಲಿಕೇಬಲ್ ಮಾಡ್ಬೋದು.
ಕೊಡ್ತಾ okay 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 ಕೊಡ್ತೀರಾ, ಮಾಡಿ ಕೊಡ್ತೀರಾ.
ಹೌದು
ಓಕೆ ಸರ್, ಸಂಪೂರ್ಣವಾಗಿ ಎಲ್ಲವೂ ಕೂಡ ಚೈನ್ ಕಂಗೊಳಿಸ್ತಾ ಇದೆ ಸರ್ ಅಲ್ವಾ? ಸೊ ಹಾಗಾಗಿ ಇದು ಬಿಟ್ಟರೆ ನಿಮ್ಮಲ್ಲಿ ಬೇರೆ ನೆಕ್ಲೇಸ್, ಗೋಲ್ಡ್ ನೆಕ್ಲೇಸ್, ಬ್ಯಾಂಗಲ್ಸ್ ಎಲ್ಲ ಇದೆ ಅಲ್ಲ ಸರ್, ಯಾವ ರೀತಿ ಅಂತ?
ಹೌದು. ನನ್ನ ಹತ್ರ ಸಿಕ್ಸ್ ಗ್ರಾಮ್ದ ಬ್ಯಾಂಗಲ್ಸ್ ಅವೈಲೇಬಲ್ ಇದೆ, ಆರು ಗ್ರಾಮಿಂದ, ಅಂದರೆ ಲೈಟ್ ವೇಟ್.
Okay okay okay
ಜೋಡಿ ಬ್ಯಾಂಗಲ್ ಹನ್ನೆರಡು ಗ್ರಾಮ್, ಒಂದೂವರೆ ಪೌನಲ್ಲಿ ಜೋಡಿ ಬ್ಯಾಂಗಲ್ ಮಾಡ್ಕೊಳ್ಬೋದು.
okay
stud ಅಥವಾ ಜುಮ್ಕಕ್ಕೆ ಹೋದರೆ ನಿಮಗೆ ಸಿಕ್ಸ್ ಗ್ರಾಮ್ ಫೋರ್ ಗ್ರಾಮ್ಸಿಂದ ಸ್ಟಾರ್ಟ್ ಇದೆ ನನ್ನ ಹತ್ರ.
okay start okay okay
four grams ಅಂದರೆ ಮದುವೆ ಪಾರ್ಟಿಗೆ ಬೇಕಾದ್ರೆ ನಿಮಗೆ ನೀವು ಲೈಟ್ ವೇಟ್ ಒಂದು ಒಂದೂವರೆ ಪೌನ್ ಬ್ಯಾಂಗಲ್ ಆಗ್ತದೆ. ಒಂದು ಆರು ಗ್ರಾಮಲ್ಲಿ ಜುಮ್ಕ, necklace ಒಂದು ಎಂಟು ಗ್ರಾಮ್ ಹತ್ತು ಗ್ರಾಮಿಂದ ನೆಕ್ಲೆಸ್ ಸಿಗುತ್ತೆ.
okay okay okay
wax necklace ಅಂದರೆ ಎರಡು ಗ್ರಾಮಿಂದ ಸಿಗ್ತಾ ಇದೆ.
ಸಿಗತ್ತೆ. ಓಕೆ
ಅದು ಬಿಟ್ಟರೆ ಆರು ಗ್ರಾಮ್ಸ್ ಇದು ವ್ಯಾಕ್ಸ್ ನೆಕ್ಲೆಸ್ ಕೂಡ ಬರುತ್ತೆ.
ಓಕೆ, ಸಿಲ್ವರ್ ಇದೆ, ಡೈಮಂಡ್ ಕೂಡ ಇದೆ, ಎಲ್ಲ ಇದೆ.
ಸಿ ಹೌದು, ಎಲ್ಲ ಇದೆ. ಅವ್ರಿಗೆ ಬೇಕಾದ್ರೆ ಸಿಲ್ವರ್ ಕಾಲು ಉಂಗುರ ಇರ್ಬೋದು, ಎಲ್ಲವೂ ನೋಸ್ ಪಿನ್ ಇರ್ಬೋದು, ಎಲ್ಲ ವಿಷಯದಲ್ಲೂ ಇದೆ ಇದೆ.
ಓಕೆ, ಎಲ್ಲ ಇದೆ.
ಹೌದು,
ಒಂದು ಎರಡು ಮೂರು ಚೈನ್ ಡಿಸೈನ್ ತೋರಿಸಿದ್ದಾರೆ ನಮ್ಮ ವೀಕ್ಷಕರಿಗೆ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಅವರು ಸ್ಕ್ರೀನ್ ಶಾಟ್ ಕೊಟ್ಟು ತಗೊಳ್ಬೋದು ಬೇಕಿದ್ರೆ, ಇಂಥದ್ದೇ ಬೇಕು ಅಂತ ಕೆಲವರು ಬರ್ತಾರೆ ಹುಡುಕಿಕೊಂಡು. ಸೊ ಹಾಗಾಗಿ ಇದು ಯಾವ ಥರ ಸರ್?
ಇದು ಇದು ಮುಷ್ಟಿ ಕರಿಮಣಿ ಅಂತೇಳಿ.
ಓಕೆ, ಮುಷ್ಟಿ. ಓಕೆ ಓಕೆ ಓಕೆ, ಹೆವಿ ಇದೆ ಅಲ್ಲ ಸರ್ ಸ್ವಲ್ಪ ನೋಡೋಕ್ಕೆ?
ಮುಷ್ಟಿ ಮುಷ್ಟಿಯಲ್ಲಿ ಇದರಲ್ಲಿ ಸುಮಾರು ವೆರೈಟಿ ಬರುತ್ತೆ. ಹ ಇಲ್ಲ, ಇದು ಆ್ಯಕ್ಚುಲಿ ತರ್ಟ್ ಟ್ವೆಂಟಿ ಏಯ್ಟ್ ಗ್ರಾಮ್ಸ್ ಇರುತ್ತೆ ಅಷ್ಟೇ.
ಓಕೆ, ಬಟ್ ನೋಡಲಿಕ್ಕೆ ಅಬ್ಬರ ಇದೆ, ಅಬ್ಬರ ಇದೆ.
ನೋಡಲಿಕ್ಕೆ ಅಬ್ಬರ ಇದೆ.
ಓಕೆ
ಈಗ ನಿಮಗೆ ಇದರಲ್ಲಿ ನೋಡಿದರೆ ಇದು ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ನಿಮಗೆ ನೋಡುವಾಗ ಒಂದು ಎಷ್ಟು ಫೈವ್ ಪೌಂಡಾಗಿ ಕಾಣ್ಬೋದು.
ಓಕೆ, ಹೌದು ಹೌದು.
ಜಸ್ಟ್ ಮೂರು ಮುಕ್ಕಾಲು ಪೌಂಡ್ ಇದೆ.
ಓಕೆ, ಹಾಂ
ಹತ್ತು ಗ್ರಾಮ್ ಡಿಫ್ರೆನ್ಸ್ ಕಾಣ್ತದೆ ನಿಮಗೆ, ಕಣ್ಣಿಗೂ ತೂಕಕ್ಕೂ ಆ ರೀತಿ ಇದೆ.
ಹೌದು ಹೌದು, ತೂಕಕ್ಕೆ ಹೌದು. Okay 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 okay
ಇದು ತ್ರೀ ರಿಂಗ್ ಚೈನ್ ಅಥವಾ tyre chain ಅಂತ ಕರಿತೇವೆ. ಅದು ಬಿಟ್ಟರೆ ನಿಮಗೆ ಮುಷ್ಟಿಯಲ್ಲೇ ನೀವು ಇಲ್ಲಿ ವೆರೈಟಿ ನೋಡ್ಬೋದು. ಒಂದು ಮುಷ್ಟಿ ಒಂದು ಕರಿಮಣಿ, ಎರಡು ಮುಷ್ಟಿ ಮು ಎರಡು ಕರಿಮಣಿ, ಹೀಗೆ ಮೂರು ಮುಷ್ಟಿ ಮೂರು ಕರಿಮಣಿ ಬೇರೆ ಬೇರೆ ಬರುತ್ತೆ.
okay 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 okay
okay, ಇದು ಫ್ಯಾನ್ಸಿ ಬಾಕ್ಸ್ ಕರಿಮಣಿ ಅಂತ ಹೇಳ್ತೇವೆ.
okay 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 ಇದು ನೋಡಿ ಸರ್, ಇದು ಒಂಥರ ಫ ಹೌದು ಹೌದು.
ಇದು ಇದು ಝೀರೋ ಬೀಡ್ಸಲ್ಲಿ ನಾನು ಲಾಂಗ್ ಕೊಡ್ತಾ ಇದ್ದೇನೆ. ಯಾಕಂದರೆ ಈ ರೀತಿಯ ಡೈಮಂಡ್ ಪೆಂಡೆಂಟಿಗೆ ಇದು ಎರಡು ಒಂದು ಲಕ್ಷ ತೊಂಬತ್ತೈದು ಸಾವಿರ ಆಗುತ್ತೆ.
ಓಕೆ, ಇದೆಷ್ಟಾಗತ್ತೆ ಸರ್ ಹೇಗೆ? ಹೌದು, ಹಾಂ ಓಕೆ, ಹಾಕ್ಬೋದು.
ನಿಮ್ಮ ಲಾಂಗ್ ಕರಿಮಣಿಗೆ ಇಂಥ ನೀವು ಆಗ ತೋರಿಸಿದ ಕರಿಮಣಿ ಹಾಕ್ಕೊಳ್ಬೋದು. ಹೌದು
ಓಕೆ ಓಕೆ, ಇದು ಡೈಮಂಡ್ ನೆಕ್ ಇದಲ್ಲ, ಪೆಂಡೆಂಟ್.
ಹೌದು ಹೌದು.
ಓಕೆ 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 ಮೇಡಮ್ ನಮಸ್ತೆ.
ನಮಸ್ತೆ.
ಅಂದರೆ ಟೀಚರ್ಸ್ ಅವರು ಇಬ್ಬರು ಕೂಡ?
ಹೌದು, ಟೀಚರ್ಸ್.
ಓಕೆ, ಅಂದರೆ ಫಸ್ಟ್ ಟೈಮ್ ಬಂದ್ರ ಸ್ವರ್ಣಂ ಜ್ಯುವೆಲ ಜ್ಯುವೆಲರಿಗೆ ಹೇಗೆ ಅಂತ?
ಹೌದು ಹೌದು, ಫಸ್ಟ್ ಟೈಮ್ ಬಂದದ್ದು, ಹೌದು.
ಫಸ್ಟ್ ಟೈಮ್ ಬಂದರೆ ಅಂದರೆ ಕಲೆಕ್ಷನ್ ಇಷ್ಟ ಆಯಿತಾ ನಿಮಗೆ?
ಶ್ಯೂರ್, ಖಂಡಿತ ಇಷ್ಟ ಆಯಿತು. ತುಂಬ ಒಳ್ಳೆಯದುಂಟು ಕಲೆಕ್ಷನ್ಸ್ ಎಲ್ಲ, ನೋಡಿ ಖುಷಿ ಆಯಿತು.
ಓಕೆ ಓಕೆ ಇವತ್ತು ಅವರು ಅಂದರೆ ಕರಿಮಣಿ ಮೇಳ ಮಾಡ್ತಾ ಇದ್ದಾರೆ, ಸೊ ಹಾಗಾಗಿ ಕರಿಮಣಿ ಕಲೆಕ್ಷನ್ಸ್ ಹೇಗಿದೆ ಅಂತ?
ಹ್ಞೂ. ಹಾಂ, ಕರಿಮಣಿ ಅಂದರೆ ನಮಗೆ ಗೊತ್ತಿರಲಿಲ್ಲ, ನನಗೆ ಇವ್ರು ಹೇಳಿ ಗೊತ್ತಾಯಿತು ಕರಿಮಣಿ ಕಲೆಕ್ಷನ್ಸ್ ಇದೆ ಇಲ್ಲಿ, ಒಮ್ಮೆ ಹೋಗಿ ಬರುವ ಅಂತ.
Okay
ಹಾಗೆ ನಾವೊಂದು ಕನ್ಫ್ಯೂಷನಲ್ಲೇ ಬಂದದ್ದು, ಸುಮ್ಮನೆ ನೋಡಿ ಬರುವ ಅಂತ ಬಂದದ್ದು.
okay okay
ಬಂದ ಮೇಲೆ ತುಂಬ ಖುಷಿ ಆಯಿತು ನೋಡಿ.
okay
ಅಂದರೆ ನಮ್ಮದೊಂದು ಅಂದಾಜು ಬಜೆಟಿಗೆ ಒಳ್ಳೆಯ ಡಿಸೈನಿನ ಇಷ್ಟ ಆಗುವಂಥ ಕರಿಮಣಿ ಕಲೆಕ್ಷನ್ಸ್ ತುಂಬ ಇದೆ.
okay
ಮತ್ತು ಅವರ ಎಂತ ಹೇಳ್ತೇವೆ ಸರ್ವಿಸ್, ಅವ್ರು ಹೇಳುವ ರೀತಿಗಳು ಎಲ್ಲವೂ ನಮಗೆ ತುಂಬ ಖುಷಿ ಆಯಿತು.
okay okay
ಒಂದು ಬಂದ ಮೇಲೆ ಒಮ್ಮೆ ತಗೊಳ್ಳುವ ಅಂತ ಹೇಳುವಂಥ ಮನಸ್ಸೇ ಆಯಿತು ನಮಗೆ.
okay thank you so much.
ಹಾಗೆ. okay Okay.
ಹಾಂ ಸರ್ ಹೇಳ್ತಾ ಇದ್ರು ಪ್ರವೀಣ್ ಅವರು, ನನಗೆ ಫ್ರೀ ಬಸ್ ಇದೆ, ಸೊ ಹಾಗಾಗಿ ಲೇಡೀಸ್ ಆರಾಮ್ಸೆ ಬರ್ತಾ ಇದ್ದಾರೆ, ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂತ.
ಹೌದು.
ಸೊ ಹಾಗಾಗಿ ಇದು ಎಷ್ಟ್ ಯಾವಾಗ ಸರ್? ಟೆಂತ್ಗೆ ಮುಗಿಯುತ್ತೆ ಅಲ್ವಾ ಕರಿಮಣಿ ಮೇಳ?
ಇಲ್ಲ, ಇದು ಏಯ್ಟೀನ್ತ್ವರೆಗೆ ಇದೆ. ಈವ್ನಿಂಗ್.
ಎಕ್ಸ್ಟೆಂಡ್ ಮಾಡಿದ್ದೀರಾ?
ಹೌದು, ಅಲ್ಲಲ್ಲ, ಏಯ್ತಿಂದ ಏಯ್ಟೀನ್ತ್ವರೆಗೆ ಇದೆ.
ಓಕೆ, ಹಾಂ ಓಕೆ
ಸಪೋಸ್ ಈಗ ನಾನು ಈ ಟೂ ಡೇಸಲ್ಲೇ ಒಳ್ಳೆಯ ಕಸ್ಟಮರ್ ರೆಸ್ಪಾನ್ಸ್ ಇದೆ.
ಓಕೆ ಓಕೆ ಓಕೆ
ಕಸ್ಟಮರ್ ರೆಸ್ಪಾನ್ಸ್ ನೋಡಿಕೊಂಡು ಒಂದು ಹೇಳಲಿಕ್ಕೆ ಆಗೋದಿಲ್ಲ. ಕಸ್ಟಮರ್ ರೆಸ್ಪಾನ್ಸ್ ಒಳ್ಳೆದಿದ್ದರೆ ಮತ್ತೊಂದು ಎರಡು ದಿವಸ ಅವರಿಗೋಸ್ಕರ ನಾನು ಕಂಟಿನ್ಯೂ ಮಾಡ್ತೇನೆ.
ಕಂಟಿನ್ಯೂ ಮಾಡ್ತೆ ಕಂಟಿನ್ಯೂ ಮಾಡ್ತೀರಾ?
ಹೌದು
ಓಕೆ. ಅದು ಆ ಜೊತೆಗೆ ನೀವು ಅಂದರೆ ನೀವು ಹೇಳಿದ್ರಿ ಕೊರಿಯರ್ ಮಾಡ್ತೀವಿ ಅಂತ, ಫೋನ್ ಬರ್ತಾ ಇರುವಾಗ ಹೇಳಿದ್ರಿ ಅಲ್ವಾ?
ಹೌದು ಹೌದು.
ಅಂದರೆ ಯಾವ ರೀತಿ ಸರ್ ಕಾಲ್?
ಅವರಿಗೆ ಆನ್ಲೈನ್ ನಮಗೆ ಇದು ಮಾಡಿದರೆ, ಫೋನ್ ಮಾಡಿ ಮಾಡಿದರೆ ನಮಗೆ ಬೇಕಾದ ಡಿಸೈನ್, ಅವರ ಬಜೆಟ್ ಅಂತ ಕಳಿಸಿದರೆ ಏನು ಬೇಕೋ ಅದನ್ನು ಕಳಿಸ್ತೇವೆ.
ಓಕೆ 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 ಕಳಿಸ್ತೇನೆ.
ಅದರಲ್ಲಿ ಓಕೆ ಆದರೆ ಟೆನ್ ಪರ್ಸೆಂಟ್ ಅವರು ಪೇಮೆಂಟ್ ಮಾಡಬೇಕು.
ಓಕೆ, ಮಾಡಬೇಕು.
ನೈಂಟಿ ಪರ್ಸೆಂಟ್ ಅವರಿಗೆ ಕೈಗೆ ಯಾವ ಐಟಮ್ ಸಿಗ್ತದೆ ಆವಾಗ ಅಲ್ಲಿ ಸ್ಕೇಲ್ weight ಮಾಡಿ ಹಾಲ್ ಮಾರ್ಕನ್ನು ತೋರಿಸಿ, ಎಷ್ಟು ಬೀಡ್ಸ್ ಬರುತ್ತೆ, ಎಷ್ಟು gold ಬರುತ್ತೆ, ಏನೇನು ಚಾರ್ಜ್ ಬಂದಿದೆ ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿ ಕೊಟ್ಟ ಮೇಲೆ ನೈಂಟಿ ಪರ್ಸೆಂಟ್ ಅವ್ರು ಪೇಮೆಂಟ್ ಮಾಡಿದರೆ ಸಾಕು.
Okay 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 ಸಾಕು.
ಹೌದು
ಓಕೆ. ಸೊ ಹಾಗಾಗಿ ನೀವು ಹೇಳಿದ್ರಿ ಸರ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇತ್ತು ಅಂತ. ಇನ್ನೂ ಕೂಡ ಪುಟ್ಟ ಸಂಸ್ಥೆ ನಿಮ್ಮದು, ಸೊ ಹಾಗಾಗಿ ದೊಡ್ಡದಾಗಬೇಕು, ನಮ್ಮ ಹಾರೈಕೆ ಸದಾ ಇರುತ್ತೆ ನಿಮ್ಮ ಮೇಲೆ.
ಹೌದು, ಖಂಡಿತ.
ಸೊ ಹಾಗಾಗಿ all the best sir.
Thank you.
So ಜೊತೆಗೆ ಇನ್ನೊಮ್ಮೆ ಕರೀರಿ, ಇನ್ನೊಮ್ಮೆ ಬಂದು ಎಲ್ಲವನ್ನು ವಾಪಸ್ ವೀಡಿಯೋ ಮಾಡುವ.
ಖಂಡಿತ.
ಇವತ್ತು ಕರಿಮಣಿ ಮಾತ್ರ ತೋರಿಸಿದ್ವಿ, ಯಾಕಂದರೆ ವೀಡಿಯೋ ಲೆಂತ್ ಆಗುತ್ತೆ. ನಾನು ಪ್ರತಿ ಸಲ ಹೇಳೋದಷ್ಟೇ, ಜನರು ಸ್ವಲ್ಪ ಸ್ವಲ್ಪ ವೀಡಿಯೋ ನೋಡೋದು, ಮತ್ತೆ ಕೆಳಗಡೆ ಮೆಸೇಜ್ ಹಾಕಿ ಬಿಡ್ತಾರೆ, ಕಾಲ್ ಮಾಡ್ತಾರೆ, ನೋಡೋಷ್ಟು ಪೇಷನ್ಸ್ ಕೂಡ ಜನರಿಗೆ ಇಲ್ಲ.
ಪೇಷನ್ಸ್ ಇಲ್ಲ.
ಸೊ ಹಾಗಾಗಿ ನೆಕ್ಸ್ಟ್ ವಾಪಸ್ ಬಂದು ಬೇರೆ ವಿಡಿಯೋ ಕೂಡ ಮಾಡೋಣ sir. All the best, thank you.
ಖಂಡಿತ. Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ sullia ದ ಸರ್ಕಾರಿ ಬಸ್ ಸ್ಟ್ಯಾಂಡ್ ಅದರ ಕರೆಕ್ಟ್ ಮುಂಭಾಗವಿರುವಂತಹ ಸೂಂತೋಡು ಕಾಂಪ್ಲೆಕ್ಸ್ನಲ್ಲಿ ಸ್ವರ್ಣಂ ಜ್ಯುವೆಲ್ಲರಿ ಸಿಕ್ಕಾಪಟ್ಟೆ ಜನರ ನಂಬಿಕೆಗೆ ಪಾತ್ರವಾಗ್ತಾ ಇದೆ. ಕಳೆದ ಒಂದು ತಿಂಗಳ ಹಿಂದೆ ಅಷ್ಟೇ ಓಪನ್ ಆಗಿರುವಂತಹದ್ದು, ಆದರೂ ಜನರು ಒಳ್ಳೆಯ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ನಿಮಗಾಗಿ ಕರಿಮಣಿ ಮೇಳ ನಡೀತಾ ಇದೆ, ನೀವು ಬರಲೇಬೇಕು. ಬಂದರೆ ನಿಮಗೆ ಈ ಒಂದು ಕರಿಮಣಿ ಮೇಳದ ಪ್ರಯೋಜನ ಸಿಗತ್ತೆ, ಜೊತೆಗೆ ಒಳ್ಳೊಳ್ಳೆಯ ಕಲೆಕ್ಷನ್ ಅಂದರೆ ಡಿಸೈನ್ ಇದೆ. ಸೊ ಹಾಗಾಗಿ ತಡ ಮಾಡಬೇಡಿ, ಇವತ್ತೇ ನಮ್ಮ sullia ದ ಈ ಸ್ವರ್ಣಂ ಜ್ಯುವೆಲರಿಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ವಿಶೇಷ. ಕ್ಯಾಂಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜೇಶ್ ವಿತೇಶ್ ಕೋಡಿ, Suddi News Sullia.